ನಮಸ್ಕಾರ ಎಲ್ಲ ನಮ್ಮ ಪೀಳಿಗೆ, ಹೊಸ ಪೀಳಿಗೆಗೆ, ಹೊಸದಾಗಿ ನಮ್ಮ ಆಟೋ ಚಾಲಕರಿಗೆ ಬರ್ತಾರಂತ ಇವಾಗಿನ ದಿನದಲ್ಲಿ ಬರೀ ಯುವಕರೇ ಅಲ್ಲ, ಯುವತಿಯರು, ಹೆಣ್ಮಕ್ಳು ಪ್ರತಿಯೊಬ್ಬರು ಬರ್ತಾ ಇದ್ದೀರಿ. ದಯವಿಟ್ಟು ನಿಮಗೆಲ್ಲ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ನೀವು ಆಟೋ ಬರೋಕ್ಕೂ ಮುಂಚೆ ಎಲ್ಲೋ ಒಂದು ಗಾರ್ಮೆಂಟ್ಸಲ್ಲೋ, ಎಲ್ಲೋ ಒಂದು ಹತ್ರ ಮನೆ ಕೆಲಸನೋ ಏನೋ ಒಂದು ಮಾಡ್ತಾ ಇದ್ದೀರಾ. ಅಲ್ಲ ಒಂದು 10-15 ಸಾವಿರ ನಿಮಗೆ ಸಂಬಳ ಬರ್ತಾ ಇರ್ಬೋದು. ಆದರೆ ಯಾರ್ದೋ ಮಾತುಗಳು ಕೇಳಿಕೊಂಡು, ಇಲ್ಲ ನಾನು 2000 ಮಾಡಿದೆ, 1500 ಮಾಡಿದೆ ಅಂತ ತುಂಬ ಜನ ಹೇಳ್ತಾರೆ ಅಂದ್ಬಿಟ್ಟು ನಾನು ಆಟೋ ಬರಬೇಕು ಅಂತ ಹೊಸ ಹೊಸ ಆಟೋಗಳು ತಗೊಂಡು 2-3 ತಿಂಗಳಾದ್ಮೇಲೆ ಆ ನೋವು ಏನು ಅಂತ ಅನುಭವಿಸ್ತಾ ಇದ್ದೀರಿ. ಆದರೆ ಹೊಸ ಪೀಳಿಗೆಗಳಿಗೆ ನಾನೊಂದು ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಎಲ್ಲಿ ಎಷ್ಟು ಸಂಬಳ ಬರ್ತಾ ಇದೆ ಅದನ್ನೇ ಅದೇ ವೃತ್ತಿಯನ್ನ ಬೆಳೆಸ್ಕೊಂಡೋಗಿ, ಉಳಿಸ್ಕೊಂಡೋಗಿ. ನಾವು ಇಷ್ಟು ವರ್ಷಗಳಿಂದ ಕಾಲದಲ್ಲಿ 2000 3000 ಮಾಡಂಗಿದ್ದಿದ್ರೆ ನಾನು ಯಾಕೆ ಇನ್ನೂ ಆಟೋ ಡ್ರೈವರ್ ಆಗಿರ್ಬೇಕಾಯ್ತು? ಬೆಂಗಳೂರಲ್ಲಿ ಒಂದು ಮನೆ, ಒಂದು ಸೈಟು, ಒಂದು ಇದನ್ನು, ಒಂದು ಆಟೋನು ತೊಗೊಳಕ್ಕಾಗದೇ ಇರೋ ರೀತಿಯಲ್ಲಿ ನಾವು ಯಾಕೆ ಇರಬೇಕಾಗಿತ್ತು? ದಯವಿಟ್ಟು ಯಾರೋ ಒಂದು ಮಾತು ಹೇಳ್ತಾರೆ ಅವರವರ ಬೆಳೆ ಬೇಯಿಸ್ಕೊಳ್ಳೋದಿಕ್ಕೆ. ಇವಾಗ ಆಟೋ ಸೇಲ್ ಆದ್ರೆ ಡೀಲರ್ಗೆ ಉತ್ತಮ, ನಿಮ್ಮನ್ನ ಕರ್ಕೊಂಡೋಗಿ ಆಟೋ ಕೊಡಿಸೋರ್ಗೆ ಅವ್ರಿಗೂ ಲಾಭ ಇದೆ. ಆದ್ರೆ 2-3 ತಿಂಗಳಾದ್ಮೇಲೆ ನೀವು ಅನುಭವಿಸೋ ನೋವುಗಳು, ಅಯ್ಯೋ ನಾನು 15,000 ತಗೊಂಡಿದ್ದ ಜಾಗದಲ್ಲಿ ಚೆನ್ನಾಗಿದ್ನಲ್ಲಪ್ಪ, ಸುಖವಾಗಿದ್ನಲ್ಲಪ್ಪ, ಇವತ್ತು ಇದು ನಂಬ್ಕೊಂಡು ಯಾಕೆ ಈ ತರ ಆದೆ ಅನ್ನೋದು ಅವತ್ತು ನೋವು ಪಡೋದಕ್ಕಿಂತ ಮೊದಲು ದಯವಿಟ್ಟು ಇವಾಗ ಬರ್ತಾರಂತ ಹೊಸ ಪೀಳಿಗೆಗಳಿಗಾಗ್ಲಿ, ಹೊಸ ಹೆಣ್ಮಕ್ಳುಗಳಿಗಾಗ್ಲಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದಯವಿಟ್ಟು ನಾವು ನೋವು ಪಡ್ತಾ ಇದ್ದೀವಿ, ಇದೇ ನೋವನ್ನ ನೀವು ಪಡಬೇಡಿ. ಯಾಕಂದ್ರೆ ತುಂಬಾ ನೋವಿದೆ ಈ ನಮ್ಮ ಇವತ್ತಿನ ದಿನದಲ್ಲಿ, ತುಂಬಾ ನೋವಿದೆ. ಯಾರ್ದೋ ಮಾತು ಕೇಳ್ಕೊಂಡು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಬರಬೇಡಿ ಅಂತ
ಎಲ್ಲ ಹಳ್ಳಿ ಕಡೆ ಜನಗಳು.
ನಮಸ್ಕಾರ ಎಲ್ಲ ನಮ್ಮ ಪೀಳಿಗೆ, ಹೊಸ ಪೀಳಿಗೆಗೆ, ಹೊಸದಾಗಿ ನಮ್ಮ ಆಟೋ ಚಾಲಕರಿಗೆ ಬರ್ತಾರಂತ ಇವಾಗಿನ ದಿನದಲ್ಲಿ ಬರೀ ಯುವಕರೇ ಅಲ್ಲ, ಯುವತಿಯರು, ಹೆಣ್ಮಕ್ಳು ಪ್ರತಿಯೊಬ್ಬರು ಬರ್ತಾ ಇದ್ದೀರಿ. ದಯವಿಟ್ಟು ನಿಮಗೆಲ್ಲ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ. ನೀವು ಆಟೋ ಬರೋಕ್ಕೂ ಮುಂಚೆ ಎಲ್ಲೋ ಒಂದು ಗಾರ್ಮೆಂಟ್ಸಲ್ಲೋ, ಎಲ್ಲೋ ಒಂದು ಹತ್ರ ಮನೆ ಕೆಲಸನೋ ಏನೋ ಒಂದು ಮಾಡ್ತಾ ಇದ್ದೀರಾ. ಅಲ್ಲ ಒಂದು 10-15 ಸಾವಿರ ನಿಮಗೆ ಸಂಬಳ ಬರ್ತಾ ಇರ್ಬೋದು. ಆದರೆ ಯಾರ್ದೋ ಮಾತುಗಳು ಕೇಳ್ಕೊಂಡು, ಇಲ್ಲ ನಾನು 2000 ಮಾಡಿದೆ, 1500 ಮಾಡಿದೆ ಅಂತ ತುಂಬ ಜನ ಹೇಳ್ತಾರೆ ಅಂದ್ಬಿಟ್ಟು ನಾನು ಆಟೋ ಬರಬೇಕು ಅಂತ ಹೊಸ ಹೊಸ ಆಟೋಗಳು ತಗೊಂಡು 2-3 ತಿಂಗಳಾದ್ಮೇಲೆ ಆ ನೋವು ಏನು ಅಂತ ಅನುಭವಿಸ್ತಾ ಇದ್ದೀರಿ. ಆದರೆ ಹೊಸ ಪೀಳಿಗೆಗಳಿಗೆ ನಾನೊಂದು ಮಾತು ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಎಲ್ಲಿ ಎಷ್ಟು ಸಂಬಳ ಬರ್ತಾ ಇದೆ ಅದನ್ನೇ ಅದೇ ವೃತ್ತಿಯನ್ನ ಬೆಳೆಸ್ಕೊಂಡೋಗಿ, ಉಳಿಸ್ಕೊಂಡೋಗಿ. ನಾವು ಇಷ್ಟು ವರ್ಷಗಳಿಂದ ಕಾಲದಲ್ಲಿ 2000 3000 ಮಾಡಂಗಿದ್ದಿದ್ರೆ ನಾನು ಯಾಕೆ ಇನ್ನೂ ಆಟೋ ಡ್ರೈವರ್ ಆಗಿರ್ಬೇಕಾಯ್ತು? ಬೆಂಗಳೂರಲ್ಲಿ ಒಂದು ಮನೆ, ಒಂದು ಸೈಟು, ಒಂದು ಇದನ್ನು, ಒಂದು ಆಟೋನು ತೊಗೊಳಕ್ಕಾಗದೇ ಇರೋ ರೀತಿಯಲ್ಲಿ ನಾವು ಯಾಕೆ ಇರಬೇಕಾಗಿತ್ತು? ದಯವಿಟ್ಟು ಯಾರೋ ಒಂದು ಮಾತು ಹೇಳ್ತಾರೆ ಅವರವರ ಬೆಳೆ ಬೇಯಿಸ್ಕೊಳ್ಳೋದಿಕ್ಕೆ. ಇವಾಗ ಆಟೋ ಸೇಲ್ ಆದ್ರೆ ಡೀಲರ್ಗೆ ಉತ್ತಮ, ನಿಮ್ಮನ್ನ ಕರ್ಕೊಂಡೋಗಿ ಆಟೋ ಕೊಡಿಸೋರ್ಗೆ ಅವ್ರಿಗೂ ಲಾಭ ಇದೆ. ಆದರೆ 2-3 ತಿಂಗಳು ಆದಮೇಲೆ ನೀವು ಅನುಭವಿಸೋ ನೋವುಗಳು, ಅಯ್ಯೋ ನಾನು 15,000 ತಗೊಂಡಿದ್ದ ಜಾಗದಲ್ಲಿ ಚೆನ್ನಾಗಿದ್ನಲ್ಲಪ್ಪ, ಸುಖವಾಗಿದ್ನಲ್ಲಪ್ಪ, ಇವತ್ತು ಇದು ನಂಬ್ಕೊಂಡು ಯಾಕೆ ಈ ಥರ ಆದೆ ಅನ್ನೋದು ಅವತ್ತು ನೋವು ಪಡೋದಕ್ಕಿಂತ ಮೊದಲು ದಯವಿಟ್ಟು ಇವಾಗ ಬರ್ತಾರಂಥ ಹೊಸ ಪೀಳಿಗೆಗಳಿಗಾಗಲಿ, ಹೊಸ ಹೆಣ್ಮಕ್ಳುಗಳಿಗಾಗಲಿ ಪ್ರತಿಯೊಬ್ಬರಿಗೂ ಹೇಳ್ತೀನಿ, ದಯವಿಟ್ಟು ನಾವು ನೋವು ಪಡ್ತಾ ಇದ್ದೀವಿ, ಇದೇ ನೋವನ್ನ ನೀವು ಪಡಬೇಡಿ. ಯಾಕಂದರೆ ತುಂಬ ನೋವಿದೆ ಈ ನಮ್ಮ ಇವತ್ತಿನ ದಿನದಲ್ಲಿ, ತುಂಬ ನೋವಿದೆ. ಯಾರದೋ ಮಾತು ಕೇಳಿಕೊಂಡು ದಯವಿಟ್ಟು ನಿಮ್ ಕೈ ಮುಗಿದು ಕೇಳ್ತೀನಿ, ದಯವಿಟ್ಟು ಬರಬೇಡಿ ಅಂತ ಈ ಮಾತಾಡ್ತೀನಿ.
ಅದೆಲ್ಲ ಹಳ್ಳಿ ಕಡೆ ಜನಗಳು.